ಡ್ರೋನ್ ಪ್ರತಾಪ್ ತಂದೆ ತಾಯಿ ಈಗ ಮನವಿ ಮಾಡಿ ಹೇಳಿದ್ದಾರೆ. ಹಾಗೆ ಒಂದು ರೀತಿಯಲ್ಲಿ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ ಅಂತಲೂ ಕೂಡ ಹೇಳಿದ್ದಾರೆ. ಯಾಕೆಂದರೆ ನನ್ನ ಮಗ ಯಾರ ಸುದ್ದಿಗೂ ಕೂಡ ಹೋಗ್ತಿಲ್ಲ, ಅವನು ಆಯಿತು ಅವನ ಕೆಲಸ ಆಯಿತು ಅನ್ನೋಂಗೆ ಇದ್ದಾನೆ. ಈಗ ಶೂಟಿಂಗ್ನಲ್ಲಿ ಕೂಡ ಬ್ಯುಸಿ ಇದ್ದಾನೆ. ಆದರೆ ಅವನ ವಿರುದ್ಧ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ಕೆಲ ಕಿಡಿಗಿಡಿಗಳು ಮಾಡ್ತಿದ್ದೀರಾ. ಹಾಗಾದ್ರೆ ಮಾಡೋದಿದ್ರೆ ಈಗ ದಾಖಲೆಗಳ ಸಮೇತ ಮಾಡಿ, ಇಲ್ಲ ಬನ್ನಿ ನಮ್ಮ ಮನೆ ಹತ್ರ ನೇರವಾಗಿ ದಾಖಲೆಗಳು ಇಟ್ಕೊಂಡು ನಾನು ಬೇಕಾದ್ರೆ ಉತ್ತರ ಕೊಡ್ತೀನಿ ಅದಕ್ಕೆ ಯಾವುದಕ್ಕೂ. ಯಾಕೆಂದರೆ ನಿಮ್ಮ ದಾಖಲೆಗಳಿಲ್ಲ, ಯಾವ ನಾವು ಮೂರನೇ ಹೇಳ್ಕೊಟ್ಟಿದ್ದಕ್ಕೆ ಅದನ್ನು ನಾವು ಕೇಳ್ತಿದ್ದೀರಾ ಮಾಡ್ತಿದ್ದೀರಾ, ಇದಕ್ಕೆಲ್ಲ ಉತ್ತರ ನಾವು ಕೂಡ ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇಲ್ಲಿಗೆ ಇವೆಲ್ಲ ನಿಲ್ಲಿಸ್ಬಿಟ್ರೆ ಸರಿ ನೀವು, ಇಲ್ಲ ಅಂತಂದರೆ ನಿಮ್ಮ ವಿರುದ್ಧ ನಾವು ಕೂಡ ಪ್ರಕರಣಗಳನ್ನು ದಾಖಲಿಸಬೇಕಾಗುತ್ತೆ, ಇಲ್ಲ ಸರ್ ಆರೋಪಗಳನ್ನು ಸುಮ್ಮ ಸುಮ್ಮನೆ ಮಾಡ್ತಿದ್ದೀರಾ ಅಂತ. ಅಷ್ಟೇ ಅಲ್ಲ, ನಿಮ್ಮ ದಾಖಲೆಗಳಿದ್ದರೆ ನೇರವಾಗಿ ಹೋಗಿ ಕಂಪ್ಲೇಂಟ್ ಕೊಡಿ. ಅದನ್ನು ಬಿಟ್ಟು ಸುಮ್ಮನೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂತ್ಕೊಂಡು ಮಗನ ಮರ್ಯಾದೆ ಯಾಕೆ ತೆಗೆದಿದ್ದೀರಾ ನೀವುಗಳು ಅಂತೇಳಿ ಡ್ರೋನ್ ಪ್ರತಾಪ್ ತಂದೆ ತಾಯಿ ಸರಿಯಾಗಿ ತಿರುಗಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಇದನ್ನು ಕೇಳಿದಂಥ ಈಗ ಸಾಕಷ್ಟು ಜನಕ್ಕೆ ಈಗ ತಲೆ ಕೆಟ್ಟಿ ಹೋಗಿದೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ನೀವೇನಂತೀರಾ ಡ್ರೋನ್ ಪ್ರತಾಪ್ ತಂದೆ ತಾಯಿ ಹೇಳಿಕೆ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.